Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಇದೇ 6ನೇ ತಾರೀಕು ಶುಕ್ರವಾರ ನಿರ್ಜಲ ಏಕಾದಶಿ ಬಂದಿದೆ, ಜ್ಯೇಷ್ಠ ಶುದ್ಧ ಏಕಾದಶಿ ಬಂದಿದೆ. ತುಂಬ ಮುಖ್ಯವಾಗಿರುವಂಥ ಏಕಾದಶಿ. ನಮಗೆ ವರ್ಷದಲ್ಲಿ 24 ಏಕಾದಶಿಗಳಲ್ಲಿ ನಾವು ಮುಕ್ಕೋಟಿ ಏಕಾದಶಿಯನ್ನು ತುಂಬ ಮುಖ್ಯವಾಗಿ ಪರಿಗಣನೆಗೆ ತಗೊಳ್ತೀವಿ. ಅದರಲ್ಲಿ ನಮಗೆ ಜ್ಯೇಷ್ಠ ಶುದ್ಧ ಏಕಾದಶಿ ಅಂದರೆ ನಿರ್ಜಲ ಏಕಾದಶಿಯನ್ನು ಅಷ್ಟು ದೊಡ್ಡದಾಗಿ ಪರಿಗಣನೆಗೆ ತಗೊಳ್ಳೋದ್ರಿಂದ ಈ ದಿನ ಯಾರೆಲ್ಲ ಉಪವಾಸ ಇದ್ದು ಆ ಸ್ವಾಮಿಗೆ ಹತ್ತಿರವಾಗ್ತಾರೆ ನೋಡಿ, ಅದು ಬಹಳ ಮುಖ್ಯವಾಗಿರುತ್ತೆ. 24 ಏಕಾದಶಿಗಳು ಯಾರು ತಪ್ಪದೆ ಮಾಡಿರ್ತಾರೆ ಅದರ ಫಲ ಏನು ಸಿಗುತ್ತೆ ಅಷ್ಟು ಫಲವನ್ನು ಇದು ಒಂದು ಏಕಾದಶಿಯನ್ನು ಆಚರಣೆ ಮಾಡಿದಾಗ ಸಿಗುವಂಥದ್ದಾಗುತ್ತೆ. ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಮಾಡ್ಕೊಂಡು ನೋಡಿ. ಎಲ್ರಿಗೂ ಕೂಡ ಈ ನಿರ್ಜಲ ಏಕಾದಶಿ ಅನ್ನೋದು ಒಂದೇ ಒಂದು ಹನಿ ನೀರನ್ನು ಕೂಡ ಸೇವನೆ ಮಾಡದೆ ಉಪವಾಸ ಇದ್ದು ಅನ್ನದ ಆಹಾರಗಳನ್ನು, ಅಕ್ಕಿಯಿಂದ ಮಾಡಿದಂಥ ಆಹಾರಗಳನ್ನು ಈ ದಿನ ತಗೊಳ್ಳೋದಿಲ್ಲ. ಈ ಥರ ಇದ್ದು ಉಪವಾಸವನ್ನು ಮಾಡ್ತಾರೆ. ಕೆಲವೊಂದು ಮುಖ್ಯವಾಗಿರುವಂಥದ್ದು ನಮಗೆ ಈ ದಿನಗಳಲ್ಲಿ ಈಡೇರುವಂಥದ್ದು. ತುಂಬ ಜನಕ್ಕೆ ಉಪವಾಸ ಎಲ್ಲ ಇದ್ದೇ ಮಾಡಬೇಕಾ ದೇವ್ರಿಗೆ ಅಂತೆಲ್ಲ ಕೇಳ್ತಾರೆ. ನಾವು ದೇವರ ಹೆಸರನ್ನು ತಗೊಂಡಾಗ ತುಂಬ ಶ್ರದ್ಧೆ, ಭಕ್ತಿ, ಡೆಡಿಕೇಶನ್ ಅನ್ನೋದು ಮನುಷ್ಯನಿಗೆ ಬರುತ್ತೆ, ಮುಖ್ಯವಾಗಿರುತ್ತೆ. ನಾವು ದೇವರನ್ನು ಪೂಜೆ ಮಾಡುವ ಅದರ ಹಿಂದೆ ಕೂಡ ನಮಗೆ ಒಳ್ಳೆಯದಾಗೋದಕ್ಕೆ ನಾವು ಮಾಡ್ತೀವಿ ಸ್ನೇಹಿತರೆ. ನಮಗೂ ಎಲ್ಲ ಕೋರಿಕೆಗಳು ನೆರವೇರಬೇಕು, ಆರೋಗ್ಯ ಚೆನ್ನಾಗಿರಬೇಕು, ಈ ರೀತಿ ನಾವು ಇಟ್ಕೊಂಡು ಮಾಡ್ತೀವಿ. ಅದಕ್ಕೋಸ್ಕರ ನಾವು ದೇವರನ್ನು ಯಾವುದೇ ಒಂದು ರೀತಿಯಲ್ಲೂ ಕೂಡ ತುಂಬ ಶ್ರದ್ಧೆ ಭಕ್ತಿಯಿಂದ ಆರಾಧನೆ ಮಾಡೋದು ಬಹಳ ಮುಖ್ಯವಾಗಿರುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಸಾಧ್ಯ ಆಗೋದಿಲ್ಲ, ಆಗುವಂಥವರು ಉಪವಾಸ ಇರಬಹುದು. ಈ ರೀತಿ ಇದ್ದಾಗ ನಾವು ಏನೇ ದೊಡ್ಡ ಕಾಯಿಲೆಗಳು, ತುಂಬ ಜನಕ್ಕೆ ಎಷ್ಟೋ ಮೆಡಿಸನ್ನಿಂದ ಮೇಲೆ ಆಗೋದಿಲ್ಲ, ವಾಸಿ ಆಗೋದಿಲ್ಲ, ಆ ರೀತಿಯ ಕಾಯಿಲೆಗಳು ಕೂಡ ಒಂದು ಸುಧಾರಣೆ ಆಗುವಂಥದ್ದಾಗುತ್ತೆ ಈ ರೀತಿಯ ದಿನಗಳಲ್ಲಿ ಉಪವಾಸ ಇದ್ದಾಗ, ಆಚರಣೆ ಮಾಡಿದಾಗ. ಹಾಗೂ ನೀವುಗಳು ತಪ್ಪದೆ, ಕೆಲವೊಬ್ಬರು ಯೋಚನಾ ಶಕ್ತಿ ಅನ್ನೋದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಅಪ್ಪ ಅವರೊಂದು 100 ವರ್ಷಕ್ಕಾಗುವಷ್ಟು ಯೋಚನೆ ಮಾಡ್ತಾ ಇದ್ದಾರೆ. ತುಂಬ ಶುದ್ಧವಾದಂಥ ಆಲೋಚನೆ ಅವ್ರದ್ದು, ತುಂಬ ನ್ಯಾಯಯುತವಾಗಿ ಮಾತಾಡ್ತಾರೆ ಅಂತ ಹೇಳ್ತೀವಿ ನೋಡಿ. ಆ ರೀತಿ ನಮಗೆ ವಿವೇಚನಾ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಉಪವಾಸ ಯಾರು ತಿಂಗಳಲ್ಲಿ ಒಂದು ಸಾರಿ ಆದರೂ ಇರ್ತಾರೆ ನೋಡಿ, ಅವ್ರಿಗೆ ಆರೋಗ್ಯ ಹಾಗೂ ಬ್ಯಾಲೆನ್ಸ್ಡಾಗಿ ಥಿಂಕ್ ಮಾಡುವಂಥ ಒಂದು ಲೆವೆಲ್ ಕೂಡ ಜಾಸ್ತಿ ಆಗುತ್ತೆ.
ನಾವು ಸೊಸೈಟಿಯಲ್ಲಿ ಗೌರವ ಘನತೆಯನ್ನು ಕಾಪಾಡ್ಕೊಳ್ತೀವಿ. ಅದಕ್ಕೋಸ್ಕರ ಈ ರೀತಿ ಸಣ್ಣ ಬದಲಾವಣೆಗಳನ್ನು ನೀವು ಮಾಡ್ಕೊಳ್ಳಿ. ಮನೆಯಲ್ಲಿ ಇದೊಂದು ದೀಪಾರಾಧನೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾರಿಗೆ ಏಕಾದಶಿಗಳು ನಾವು ಕೆಲವೊಂದು ದಿನಗಳಲ್ಲಿ ಅಂದರೆ ತಿಂಗಳಲ್ಲಿ 2 ಬಾರಿ ಬರುತ್ತೆ, ಅದನ್ನು ಸ್ಕಿಪ್ ಮಾಡಿದ್ದೀವಿ, ನಮಗೆ ಸಮಸ್ಯೆಗಳು ಜಾಸ್ತಿ ಇದೆ, ದುಡ್ಡು ಕಾಸಿನ ಸಮಸ್ಯೆ, ಮನೆಯಲ್ಲಿ ಕಷ್ಟಗಳು ತುಂಬ ಇದೆ ಅಂತ ಹೇಳ್ತಾರೆ. ಅವರು ಅಕ್ಕಿ ಹಿಟ್ಟನ್ನು ನೀವು ರೆಡಿ ಮಾಡಿಕೊಂಡು ಒಂದು ಪುಟ್ಟದಾಗಿ ದೀಪಗಳನ್ನು 2 ಇಡಿ ಸ್ನೇಹಿತರೆ. ಅಕ್ಕಿ ಹಿಟ್ಟಿನ ದೀಪ ಅನ್ನೋದು ಸ್ವಾಮಿಗೆ ತುಂಬ ಇಷ್ಟ. ಶ್ರೀಮನ್ನಾರಾಯಣನಿಗೆ ಮಹಾವಿಷ್ಣು ಎಲ್ಲ ದಶಾವತಾರಗಳನ್ನು ತಾಳಿರುವಂಥ ಸ್ವಾಮಿ, ಕಲಿಯುಗದ ದೈವ, ಬೇಗನೆ ನಮ್ಮ ಕೋರಿಕೆಗಳನ್ನು ನೆರವೇರಿಸುವಂಥದ್ದು, ಭಕ್ತರಿಗೆ ಅವರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಡುವಂಥದ್ದಾಗುತ್ತೆ. ಅದಕ್ಕೆ ಸ್ವಾಮಿಗೆ ಈ ದಿನ ನೀವು ತುಳಸಿ ಮಾಲೆಯನ್ನು ಹಾಕಿ, ಈ ದಿನವೇ ತುಳಸಿ ಗಿಡಗಳನ್ನು, ಏಕಾದಶಿಯ ದಿನಗಳಲ್ಲಿ ತುಳಸಿ ಗಿಡವನ್ನು ನಾವು ಕೀಳಬಾರ್ದು ಎಲೆಗಳನ್ನು, ಅದಕ್ಕೆ ನೋಡಿಕೊಂಡು. ಹಾಗೆ ತುಂಬ ಜನಕ್ಕೆ ಏಕಾದಶಿ ಅನ್ನೋದು ಗೊತ್ತಿರೋದಿಲ್ಲ, ಆ ದಿನಗಳಲ್ಲೇ ತಲೆಗೆ ಎಣ್ಣೆಯನ್ನು ಹಚ್ಕೊಳ್ತಾರೆ. ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತಲೆಗೆ ಎಣ್ಣೆ ಹಚ್ಚಬಾರ್ದು, ಶೇವಿಂಗು ಕಟ್ಟಿಂಗು ಮಾಡ್ಕೊಳ್ಬಾರ್ದು, ನೈಲ್ಸನ್ನು ಕಟ್ ಮಾಡಬಾರ್ದು ಈ ದಿನಗಳಲ್ಲಿ. ನೀವು ತುಂಬ ಜನಕ್ಕೆ ಒಂದು ಆರೋಗ್ಯ ಸಮಸ್ಯೆಗಳು ಅನ್ನೋದು ಇರುತ್ತಲ್ವ, ಅಂತಹವರು ಈ ಒಂದು ಚೇಪೆಕಾಯಿ ಬರುತ್ತಲ್ವ, ಗೋವಾ ಅಂತ ಹೇಳ್ತೀವಿ ನೋಡಿ, ಆ ಎಲೆಯನ್ನು ತುಂಬ ಎಳೆಯದಾಗಿರುತ್ತೆ. ಆ ಥರ ಇರುವಂಥ ಎಲೆಗಳು ನಿಮ್ಮ ಮನೆಗಳ ಹತ್ತಿರ ಇದ್ದರೆ ಅಥವಾ ನಿಮಗೆ ಹತ್ತಿರದಲ್ಲೇ ಇದ್ದಾಗ ಅದನ್ನು ತಗೊಂಡು ಬಂದು ತೊಳೆದು ಅದ್ರ ಒಳಗಡೆ ಬೆಲ್ಲ, ಸಕ್ಕರೆ ಅಥವಾ ಹುಣಸೆಹಣ್ಣು ನಿಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನು ಇಟ್ಕೊಂಡು ಅದನ್ನು ಜಗಿದು ತಿಂದಾಗ ತುಂಬ ಒಳ್ಳೆಯದಾಗುತ್ತೆ ಈ ಏಕಾದಶಿಯ ದಿನ. ಸಾಧ್ಯವಾದರೆ ಇದನ್ನು ಮಾಡ್ಕೊಳ್ಳಿ, ಎಲ್ಲ ರೀತಿಯಲ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಹಾಗೂ ಈ ತುಳಸಿ ಮಾಲೆಯನ್ನು ನಮಗೆ ದೇವಸ್ಥಾನಗಳಿಗೆ ಹೋದಾಗ ಕೊಡ್ತಾರೆ ಸ್ನೇಹಿತರೆ. ಅದನ್ನು ತಗೊಂಡು ಬಂದುಬಿಟ್ಟಿದ್ದೆ. ಕೆಲವೊಬ್ಬರು ತಲೆಗೆ ಇಟ್ಕೊಳ್ತಾರೆ, ಇನ್ನು ಕೆಲವರು ಹಂಗೆ ಇಟ್ಬಿಡ್ತಾರೆ, ಅದು ಒಣಗೋದ್ಮೇಲೆ ಎತ್ತಿ ಬಿಸಾಡ್ಬಿಡ್ತಾರೆ. ಆದರೆ ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕಾದಶಿಯ ದಿನಗಳಲ್ಲಿ ನೀವೇನಾದರೂ ದೇವಸ್ಥಾನಕ್ಕೆ ಹೋಗಿ ತುಳಸಿ ದಳಗಳನ್ನು ಕೊಟ್ಟಿದ್ದರೆ ಅದನ್ನು ತಗೊಂಡು ಬಂದಿದ್ದೆ ನೀವು ನಿಮ್ಮ ಒಂದು ಮನೆಯಲ್ಲಿ ಎಲ್ಲೋ ಅಥವಾ
ರೆಡ್ ಕ್ಲಾತ್ ಇದ್ದರೆ ಅದರಲ್ಲಿ ತಗೊಂಡು ಈ ಎಲೆಗಳನ್ನು ಸ್ವಲ್ಪ ಹಾಕಿಬಿಟ್ಟು, ಸ್ವಲ್ಪ ಅಕ್ಷತೆ ದೇವ್ರ ಮನೆಯಲ್ಲಿ ಇರುತ್ತಲ್ವ, ಅದನ್ನು ಒಂದಷ್ಟು ಹಾಕಿಬಿಟ್ಟು ಗಂಟು ಕಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಗಿರ್ವಿ ಇಟ್ಟಿರುವಂಥ ಒಡವೆಗಳನ್ನು ಬಿಡಿಸ್ಕೊಳ್ಳೋದಕ್ಕೆ ದಾರಿ ಮಾಡಿಕೊಡ್ತಾಯಿ ಮಹಾಲಕ್ಷ್ಮಿ ಅಂತ ಕೇಳಿಕೊಂಡು ನಿಮ್ಮ ದೇವ್ರ ಮನೆಯಲ್ಲಿ ಅಥವಾ ನಿಮ್ಮ ಬೀರ್ವನಲ್ಲಿ ಇಟ್ಕೊಳ್ಳಿ. ಈ ದಿನ 21 ಏಲಕ್ಕಿಗಳನ್ನು ಯಾರು ಮಾಲೆ ಮಾಡಿ ಹಾಕ್ತಾರೋ ಅವರ ಕೋರಿಕೆಗಳು ನೆರವೇರುತ್ತೆ. ಸ್ವಾಮಿಯ ಫೋಟೋ ವಿಗ್ರಹ ಇದ್ದಾಗ ಹಾಕಿ ನೋಡಿ. ಇನ್ನು ನಿಮ್ಮ ಮನೆಯಲ್ಲಿ ನಾನು ಹೇಳಿದೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ತೀವಿ ಅನ್ನೋದಾದರೆ ಮಾಡ್ಕೊಳ್ಳಿ. ಅದಾಗಲಿಲ್ಲ ಅಂದರೆ ಒಂದು ದಾಸವಾಳದ ಎಲೆಯನ್ನು ತಗೊಳ್ಳಿ. ಯಾಕೆ ಈ ದಿನ ಅಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾನು ಆ ಗಿಡದಲ್ಲಿ ಹೇಳಿದ್ದೆ ಮಹಾಲಕ್ಷ್ಮಿ ಹಾಗೂ ಭೂದೇವಿ ನೆಲೆಸಿರುವಂಥದ್ದು. ಆ ತಾಯಿಯನ್ನು ನಾವು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು, ತಾಯಿ ಪರಿಹಾರಕ್ಕಾಗಿ ತಗೊಳ್ತಾ ಇದ್ದೀನಿ, ನಿನ್ನ ಆಶೀರ್ವಾದ ಕೊಡಮ್ಮ ಅಂತ ಕೇಳಿಕೊಂಡು ಆ ಎಲೆಯನ್ನು ಶುದ್ಧ ಮಾಡಿಕೊಂಡಿದ್ದೆ. ಕುಂಕುಮವನ್ನು ಸ್ವಲ್ಪ ಪೇಸ್ಟ್ ಮಾಡಿಕೊಂಡು ಸ್ವಸ್ತಿಕ್ಕನ್ನು ಬಿಡಿಸ್ಬೇಕು. ಬಿಡಿಸ್ಬಿಟ್ಟು ಒಂದು 5 ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡಿ. 5 ಬತ್ತಿಗಳು ಹಾಕಿ ನಾವು ದೀಪ ಹಚ್ಚೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ತೊಂದರೆ ಇಲ್ಲ, 3 ಅಥವಾ 2 ಬತ್ತಿಗಳನ್ನು ಹಾಕಿ. ಈ ರೀತಿ ಏಕಾದಶಿ ಬಂದಾಗ 5 ಬತ್ತಿಗಳ ದೀಪಾರಾಧನೆ ಮಾಡಿದ್ರೆ ಸ್ವಾಮಿಗೆ ತುಂಬ ಇಷ್ಟ ಆಗುತ್ತೆ, ಇಷ್ಟಾರ್ಥಗಳು ನೆರವೇರುತ್ತೆ. ಅದರ ಮೇಲೆ ನೀವು ಅಂದರೆ ದೀಪ ಹಚ್ಚಿ ಆದಮೇಲೆ ದುಡ್ಡಿನ ಸಮಸ್ಯೆಗಳು ಯಾರಿಗೆ ಕಾಡ್ತಾ ಇರುತ್ತೆ ಅಥವಾ ಮನೆಯಲ್ಲಿ ಬೇರೆ ರೀತಿಯ ಕಷ್ಟಗಳು ಇರುತ್ತೆ ನೋಡಿ, ಒಬ್ಬೊಬ್ಬರಿಗೂ ಕೂಡ ಒಂದೊಂದು ಸಮಸ್ಯೆ ಅನ್ನೋದು ಇರುತ್ತೆ. ಆ ರೀತಿ ಇದ್ದಾಗ ನೀವು ಈ ದಿನಗಳಲ್ಲಿ ಮನೆಗೆ ಏನಾದರೂ ಏಲಕ್ಕಿ, ಲವಂಗ, ಬೆಲ್ಲ ಇದನ್ನು ತಗೊಂಡು ಬಂದರೆ ದೀಪದಲ್ಲಿ ನೀವು ಏಲಕ್ಕಿಯನ್ನು ಹಾಕಬಹುದು ಅಥವಾ ಲವಂಗವನ್ನು ಹಾಕಿ ದೀಪ ಹಚ್ಚಬಹುದು. ಇಲ್ಲ ಅಂದರೆ ನಮ್ಮ ಮನೆಯಲ್ಲಿ ಯಾವುದೂ ಚೆನ್ನಾಗಿಲ್ಲ, ಎಲ್ಲ ರೀತಿಯಲ್ಲೂ ಕೂಡ ಕೆಲಸಗಳು ನಾವು ಮಾಡೋಕ್ಕೆ ಹೋದರೂ ಕೂಡ ಅದು ಬೇರೆ ರೀತಿಯಲ್ಲೇ ತಿರುಗಿಬಿಡುತ್ತೆ, ನಮ್ಮ ಜೀವನ ತುಂಬ ಕಹಿಯಾಗಿದೆ ಅಂತ ಹೇಳಿದ್ರೆ ಬೆಲ್ಲವನ್ನು ಹಾಕಿ, ಒಂಚೂರು ಬೆಲ್ಲವನ್ನು ಹಾಕಿ ದೀಪಾರಾಧನೆ ಮಾಡಿ. ಒಂದೊಂದು ವಸ್ತುವಿಗೂ ಒಂದೊಂದು ವಿಶೇಷತೆ ಇದೆ, ತಂದುಕೊಡುತ್ತೆ ನಿಮಗೆ ಎಲ್ಲವೂ ಶುಭ ಕಾರ್ಯಗಳು ಮಾಡೋದಕ್ಕೆ, ಮನೆಯಲ್ಲಿ ಮಂಗಳಕರವಾದ ಕಾರ್ಯಗಳು ನಡೆಯೋದಕ್ಕೆ ಈ ಒಂದು ದೀಪಾರಾಧನೆ ನಮಗೆ ಬಯಸುತ್ತೆ. ಒಳ್ಳೆಯದನ್ನು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.